ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಕನ್ನಡ ನಮ್ಮ ತಾಯಿ ನುಡಿ. ಹಲವಾರು ವರ್ಷಗಳ ಇತಿಹಾಸ ಇರುವ ಕನ್ನಡ ಭಾಷೆಗೆ ಹಲವಾರು ಬೇರೆ ಬೇರೆ ಭಾಷೆಗಳ ಪ್ರಭಾವ ಒಳಗೊಂಡಿದೆ. ನಾವು ನೋಡೋದಾದ್ರೆ ಇತಿಹಾಸದಿಂದ ನೋಡೋದಾದ್ರೆ ಸಂಸ್ಕೃತ, ಇಂಗ್ಲಿಷು ಮತ್ತೆ ಡಚ್, ಫ್ರೆಂಚ್, ಪೋರ್ಚುಗಲ್ ಈ ತರ ಇತರೆ ಭಾಷೆಗಳಿಂದ ಪ್ರಭಾವಿತಗೊಂಡಿದೆ. ಸೊ ನಾವು ಕನ್ನಡದಲ್ಲಿ ವ್ಯಾಕರಣದಲ್ಲಿ ಓದ್ತೀವಿ ತತ್ಸಮ ತದ್ಭವ. ಇದ್ಯಾಕ್ ಬಂದಿದ್ದು ಅಂದ್ರೆ ದೇಶೀಯ ಅನ್ಯ ದೇಶೀಯ ಪದಗಳಿಂದ. ಇದೆಲ್ಲದಕ್ಕೂ ಮೂಲ ಕಾರಣ ನಾವು ಬೇರೆ ಭಾಷೆಗಳ ಜೊತೆ ಹೊಂದಿರುವಂತ ಸಂಬಂಧ. ಈ ಬೇರೆ ಭಾಷೆಗಳ ಜೊತೆಗೆ ಹೊಂದಿರುವಂತ ಸಂಬಂಧ ತುಂಬಾ ಚೆನ್ನಾಗೇ ಇದೆ ಅಂತ ಹೇಳ್ಬೋದು. ಜೊತೆಗೆ ವೈಷ್ಣವಿ ಅವ್ರು ಹೇಳ್ದಾಗೇನೆ ನಾವು ಶ್ರೀ ರಾಮಾಯಣ ದರ್ಶನಂ ಕುವೆಂಪುರವ್ರು ಏನ್ ಬರ್ದಿದ್ದಾರೆ ಇದನ್ನ ಕನ್ನಡಕ್ಕೆ ಅನುವಾದ ಮಾಡಕ್ಕೆ ಇನ್ನೂ ಆಗಿಲ್ಲ ಅಂತ ಹೇಳ್ತಾ ಇದೀವಿ. ಇದು ಕನ್ನಡದ ಸಾಹಿತ್ಯ ಅಥವಾ ಕನ್ನಡ ಭಾಷೆಯ ಹಿರಿಮೆಯನ್ನ ನಮಗ್ ತೋರ್ಸ್ಕೊಡುತ್ತೆ. ಎಲ್ಲರೂ ಹೇಳ್ತಾ ಹೋದ್ರು ಕನ್ನಡದ ಆ ಕನ್ನಡ ಭಾಷೆಯ ಬಾಂಧವ್ಯ ಬೇರೆ ಭಾಷೆಗಳ ಜೊತೆ ಚೆನ್ನಾಗಿದೆ ಅಂತ. ಬಟ್ ಈ ಒಂದು ಬಾಂಧವ್ಯ ಹೇಗೆ ಶುರು ಆಯ್ತು ಅನ್ನೋದು ಈ ವ್ಯಾಪಾರ ವಹಿ ವಹಿ ವಹಿವಾಟುಗಳಿಂದ ಶುರುವಾಗಿದ್ದು. ಈ ಸಂಬಂಧ ಅನ್ನೋದು ಬೇರೆ ಭಾಷೆಗಳ ಜೊತೆ ಬೇರೆ ಭಾಷೆಗಳಿಂದ ಇನ್ಫ್ಲೂಯೆನ್ಸ್ ಕನ್ನಡ ಭಾಷೆಗಾಗಿರೋದಾಗಿರ್ಬೋದು ಅಥವಾ ಕನ್ನಡ ಭಾಷೆ ಬೇರೆ ಭಾಷೆಗಳಿಗೆ ಪ್ರಭಾವ ಬೀರಿರೋದಾಗಿರ್ಬೋದು, ಇದೆಲ್ಲ ವ್ಯಾಪಾರ ವ್ಯವಹಾರಗಳಿಂದ ಆಗಿರುವಂತದ್ದು. ಜೊತೆಗೆ ನಾವು ಆ ಈ ತಮಿಳು, ಮರಾಠಿ, ತೆಲುಗು ಮತ್ತೆ ಉರ್ದು ಇತರ ಬೇರೆ ಭಾಷೆಗಳು ಕೂಡ ಆ ಕನ್ನಡ ಭಾಷೆನ ಒಳಗೊಂಡಿದೆ. ನಾವು ಕನ್ನಡ ಭಾಷೆಯಲ್ಲಿ ಬೇರೆ ಭಾಷೆನ ಬಳಸೋದ್ರ ಬಳಸೋದ್ರಿಂದ ಏನು ನಾವೇನು ಕಳ್ಕೊಳ್ಳೋದಿಲ್ಲ ಅಲ್ಲ, ಅವರ ಭಾಷೆಯ ಹಿರಿಮೆ ಶ್ರೀಮಂತಿಕೆ ಕೂಡ ಹೆಚ್ಚಾಗುತ್ತೆ ನಮ್ ಕನ್ನಡ ಭಾಷೆ ಅವ್ರ ಒಳಗ್ ಸೇರ್ಕೊಳ್ಳೋದ್ರಿಂದ. ಜೊತೆಗೆ ನಾವು ಉದಾಹರಣೆಗೆ ಹೇಳೋದಾದ್ರೆ ಸಂಸ್ಕೃತ ಭಾಷೆಯಿಂದ ಕನ್ನಡಕ್ಕೆ ಧಾರ್ಮಿಕ ಪದಗಳು ಬಂದಿದೆ. ಇಂಗ್ಲಿಷ್ ಇಂದ ನೋಡೋದಾದ್ರೆ ವೈಜ್ಞಾನಿಕ ಪದಗಳು, ತಂತ್ರಜ್ಞಾನದ ಪದಗಳೆಲ್ಲ ಸೇರ್ಕೊಂಡಿದೆ. ಸೊ ಇದ್ರಿಂದ ಏನಾಗುತ್ತೆ, ನಾವು ತಂತ್ರಜ್ಞಾನ ಆ ಕಡೆಯಿಂದ ಆಗಿರ್ಬೋದು ಅಥವಾ ವೈಜ್ಞಾನಿಕವಾಗಿ ಮುಂದುವರಿಯಕ್ಕೆ ನಮಗೆ ಬಹಳಷ್ಟು ಸಹಾಯ ಆಗಿದೆ ಅಂತ ಹೇಳ್ಬೋದು. ನಾ ಬೇರೆ ಭಾಷೆಗಳನ್ನ ಕಲಿಯೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಈ ಒಂದು ಜಾಗತೀಕರಣ ಆಗಿರುವಂತ ಈ ಸಂದರ್ಭದಲ್ಲಿ ಬೇರೆ ಭಾಷೆಗಳನ್ನ ಕಲಿಯೋದು ತುಂಬಾನೇ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ಆದ್ರೆ ನಮ್ಮ ಕನ್ನಡದ ತಿರುಳನ್ನ, ನಮ್ಮ ಕನ್ನಡ ಅಭಿಮಾನವನ್ನ ನಾವ್ ಎಂದಿಗೂ ಬೇರೆ ಭಾಷೆಗಳ ಮುಂದೆ ಬಿಟ್ಕೊಡ್ಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.